ನಾನು ಒಂದೇ ಒಂದು ಕ್ವಶನ್ನು ನಿಮಗೆ ಕೇಳ್ತೀನಿ ಮೇಡಮ್. ಈಗ ನಿಮಗೆ ನಿಮ್ಮ ಆಫೀಸವ್ರು ಇವರು ಕ್ಲೋಸ್ ಇದ್ದಾರೆ. ನಿಮ್ಮ ವಸ್ತು ಅವ್ರು ಇಷ್ಟ ಆದರೆ ನೀವಾಗ ನೀವು ಕೊಡಬಹುದು, ನಿಮ್ಗಿಷ್ಟ ಆದರೆ. ನಾನು ಥರ್ಡ್ ಪಾರ್ಟಿ, ನಿಮ್ಮ ಮೊಬೈಲ್ ನೀವು ಕೊಡಿ ಅಂದರೆ ಕೊಡ್ತೀರಾ? ಅದು ಇವ್ರಿಗಲ್ಲ, ಅಲ್ಲಿ ಬೀದಿಲಿ ಯಾರೋ ಹೋಗ್ತಾ ಇರ್ತಾನೆ, ಈಗ ರೋಡಲ್ಲಿ ಕೆಳಗಡೆ ಯಾರೋ ಹೋಗ್ತಾ ಇದ್ದಾನೆ, ಮೇಡಮ್ ನಿಮ್ಮ ಮೊಬೈಲ್ನ ಅವನಿಗೆ ಕೊಡಿ ಅಂದರೆ ಕೊಡ್ತೀರಾ? ಆಮೇಲೆ ನಿಮ್ಮದು ವಸ್ತುನ ನಿಮ್ಮ ಪರ್ಮಿಷನ್ ಇಲ್ಲದೆ ಇಸ್ಕೊಡಕ್ಕೆ ನಾನು ಯಾರು? ಏನರ್ಥ ಆಯಿತು?
ಸುದೀಪ್ ಸರ್ ಮಧ್ಯದಲ್ಲಿ ಬಂದು ಇಸ್ಕೊಟ್ಟಿದ್ದು.
ಹಾಂ, ಯಾರ ಪರ್ಮಿಷನಿಂದ ಇಸ್ಕೊಟ್ರು?
ಅಲ್ಲ, ನೀವು ಅದನ್ನ ಅಲ್ಲೇ ಹೇಳ್ಬೋದಿತ್ತಲ್ಲ ಅವ್ರ ಮುಂದೆ.
ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿಲ್ಲ. ಈಗ ಕಲ್ಚರ್ ಅಲ್ಲ, ಅದು ಕಲ್ಚರ್ ಅಲ್ಲ. ಈಗ ನಾನು ಹೇಳಿದ್ದು ಇವಾಗ ನಿಮಗೆ ಹೇಳಿದೆ, ನಿಮ್ಮ ಕಲ್ಚರ್ ಅನ್ನಿಸ್ತಾ ಇದು. ಹೇಳಿ, ಬಾಯಿಂದ ಬಿಟ್ಟು ಹೇಳಿ, ಹ್ಞೂ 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 ಅಂತ ಯಾಕೆ ಎಸ್ಕೇಪ್ ಆಗ್ತಾ ಇದ್ದೀರಾ?
ಎಸ್ಕೇಪ್ ಆಗ್ತಾ ಇಲ್ಲ.
ಎಸ್ಕೇಪ್ ಆಗ್ತಾ ಇದ್ದೀರಾ ನೀವು?
ಅಲ್ಲ, ನಾನು ಎಸ್ಕೇಪ್ ಆಗ್ತಾ ಇಲ್ಲ, ನಿಮಗೆ ಅದು ಕಲ್ಚರ್ ಅಲ್ಲ ಅಂತ ನಿಮಗೆ
ನಮಗನ್ಸಿದ್, ನಿಮ್ಗನ್ಸಿಲ್ಲ.
ಅಲ್ಲ, ನಿಮಗೆ ಅದು ಇಷ್ಟ ಆಗಿಲ್ಲ, ಅದಕ್ಕೆ ನೀವು ಇಷ್ಟ ಇಲ್ಲ.
ಇಷ್ಟ ಅಲ್ಲ ಅವ್ರೆ, ಈಗ ಒಂದು ವಸ್ತುನ ಅವ್ರವ್ರಿಗೆ ಇಷ್ಟ ಆಗ್ಬೇಕು. ಈಗ ಸ್ಪಂದನ ಕೊಡ್ಬೇಕಾ, ನಾನ್ ಮನ್ಸು ಇಚ್ಛೆ ಕೊಡಬೇಕು, ಇನ್ನೊಬ್ರು ಯಾರು ಹೇಳಿ ಇಸ್ಕೊಡಕ್ಕೆ? ನಿಮ್ಗೆ ಅರ್ಥ ಆಗ್ತಿದ್ಯಾ?
ಅದಕ್ಕೆ ನಾನು ಹೇಳ್ತಾ ಇರೋದು, ನೀವು ಅಲ್ಲೇ ಕ್ವಶನ್ ಮಾಡ್ಬೋದಿತ್ತಲ್ಲ ಅವ್ರನ್ನ.
ಮಾತಾಡಕ್ಕೆ ಬಿಡಲ್ಲ, ಅಲ್ಲಿ ಎಲ್ಲಿ ಮಾತಾಡ್ತಾರೆ ಅವ್ರು? ಆರ್ಡ್ರ್ ಥರ, ಜಡ್ಜ್ ಥರ. ಆಯ್ತಾ? ಈಗ ಒಂದು ನಿಮಿಷ ಹೋಗಿ ಎತ್ಕೋಬಾ ಅಂತ ಹೇಳಿದ್ರು. ಇವ್ರು ಹೋಗಿ ಎರಡು ಎತ್ಕೊ ಬಂದರು. ದುರಾಸೆ ಬೇಡಮ್ಮ, ನೀನು ಒಂದು ಕೇಳಿದ್ದು ಒಂದು ವಾಪಸ್ ಕೊಡು ಅಂದರು. ಅವಳು ಬ್ಲೇಸರ್ ವಾಪಸ್ ಕೊಟ್ಲು, ಇಲ್ಲಿಟ್ಟೆ. ಆ ಶರ್ಟ್ನ ಇಸ್ಕೊಂಡ್ಲು. ಇಸ್ಕೊಂಡ್ಮೇಲೆ ಅದನ್ನ ಎತ್ತಿ ಹಿಂದೆನೇ ಸೋಫಾ ಹಿಂದೆನೇ ಒಂದು ಟೀಪಾಯಿ ಇಲ್ಲಿಟ್ಲು. ಏನಕ್ಕಂದರೆ ಮುಂದೆ ನಡೀತಿತ್ತು, ಇನ್ನು ಕೈಯಲ್ಲಿ ಯಾಕೆ ಇಟ್ಕೊಂಡ್ರೆ ಅಸಹ್ಯ ಕಾಣುತ್ತೆ ಅಂತ ಇಲ್ಲಿಟ್ಲು. ಇಲ್ಲಿಟ್ಬಿಟ್ಟು ಮುಂದೆ ಮಾತಾಡ್ತಾ ಇದ್ಲು. ಆಮೇಲೆ ಎಲ್ಲ ಮುಗೀತು. ಮುಗಿದ ಮೇಲೆ ಅವಳ ಪಾಡ್ಗವಳು ಎದ್ಬಿಟ್ಟು ಅಲ್ಲಿರೋದು ಇಟ್ಟಿರೋದನ್ನು ಮರ್ತುಬಿಟ್ಟು ಆಚೆ ಲಾನ್ ಏರಿಯಾಗೆ ಹೋದ್ಲು. ಆಯಿತಾ? ನಾನು ಇದನ್ನೆಲ್ಲ ಕ್ಲಾರಿಟಿ ಇಬ್ಬರು ಕೈಲೂ ಮಾಡಿಸಿರೋದು, ಹೌದಲ್ವಾ? ಎಸ್ಸಾ, ನಾನು ಹೇಳ್ತಾರೆ ಕರೆಕ್ಟಾ ನಿಜನಾ ಅಂತ. ಆಮೇಲೆ ಇವಳು ಹೋಗ್ತಿದ್ದಂಗೆನೆ ಗಿಲ್ಲಿ ಕಾವ್ಯ ಅಲ್ಲಿ ಹೋದ್ರು. ಅದನ್ನು ಎತ್ಕೊಂಡು ಗಿಲ್ಲಿ ಕೆಳಗೆ ಬಿಸಾಕಿ ಸೋಫಾ ಕೆಳಗೆ ಹೋದ. ಅಂದರೆ ಆಮೇಲೆ ಕದ್ಬಿಡಕ್ಕೆ ಅದನ್ನು. ನಿಮ್ಗೆ ಅರ್ಥ ಆಗ್ತಿದ್ಯಾ? ಅವಳು ಮರ್ತ್ಬಿಟ್ಟು ಹೊಟ್ಟೋದ್ಲು. ಇವನು ಎತ್ಕೊಂಡು ಅದು ಬ್ಲ್ಯಾಕ್ ಶರ್ಟ್ ವೆಲ್ವೆಟ್ದು ಒಂದು ಧೂಳು ಬಿದ್ದರೂ ಅಂಟ್ಕೊಂಡ್ರೆ ಅಸಹ್ಯ ಆಗುತ್ತೆ, ಇನ್ನೂ ಟ್ಯಾಗು ತೆಗ್ದಿಲ್ಲ ಅಷ್ಟು ಹೊಸದು. ಕಾಲಲ್ಲಿ ಎತ್ತಿ ಒದ್ದಿ ಒಳಗಾಕ್ದ. ನಾನು ಹಿಂಗೆ ಟರ್ನ್ ನೋಡ್ಕೊಂಡು ಹಿಂಗೆ ಬಂದೆ, ಸೋಫಾದು ಹಿಂಗಿರುತ್ತಲ್ಲ, ಹಿಂಗಿಂದ ಬಂದೆ, ನಾನು ನೋಡ್ಬಿಟ್ಟೆ. ಒದ್ದಿ ಬೇಕಾದ್ರೆ ನೋಡಿದೆ, ಕೆಳಗೆ ಬಿಸಾಕೋರ್ಗೂ ನೋಡಿಲ್ಲ, ಕೆಳಗೆ ಹಾಕಿ ಹಿಂಗೆ ಒದ್ದ. ಅದು ಕಾವ್ಯನೂ ನೋಡಿದ್ದಾಳೆ, ಆದರೆ ಅವರೆಲ್ಲ ಒಪ್ಕೊಳ್ಳಲ್ಲ. ಎಲ್ಲರನ್ನೂ ಮೊನ್ನೆ ನೋಡ್ಬಿಟ್ಟು ಎಲ್ಲ ಡ್ರಾಮಾ ಆಚೆ ಬಂದಮೇಲೆ ಎಲ್ಲ ಮೂವಿ ಬುದ್ಧಿ ತೋರಿಸ್ತಾ ಕೂತವ್ರು ಎಲ್ಲರೂ. ಅದರಿಂದ ನಾನು ಒಂದು ಪಾರ್ಟಿ ಕೊಡಿಸ್ಬೇಕಂತಿದ್ದೆ, ಅದನ್ನು ಕೊಡಿಸ್ಲೇಬಾರ್ದು, ಯಾರಿಗೂ ನಿಯತ್ತೆ ಇಲ್ಲ ಅಂತ ಅಷ್ಟು ಬೇಜಾರಾಗೋಯ್ತು. ಇದ್ರದ್ದು ಫುಲ್ ಸ್ಟೋರಿ ಹೇಳ್ಬಿಡ್ತೀನಿ. ಕಾಲಲ್ಲಿ ಎತ್ತಿ ಒದ್ದ, ನಾನು ನೋಡ್ಬಿಟ್ಟು ಥೂ ಅಂದ್ಬಿಟ್ಟು ಒಂದು ಕೆಟ್ಟ ಮಾತು ಪದನೂ ಬೈದೆ. ಬೈದ್ಬಿಟ್ಟು ಅದನ್ನ ಎತ್ಕೊಂಡು ಕೊಡುಬಿಟ್ಟು, ಅದ್ರ ಬೆಲೆ ಗೊತ್ತಿಲ್ವಾ ನಿನಗೆ ಅಂತ ಅಂದ್ಬಿಟ್ಟು ಕೊಡುಬಿಟ್ಟು ಮಡಿಸ್ಬಿಟ್ಟು ಸ್ಪಂದನ ಅವ್ರ ಹಾಸಿಗೆ ಮೇಲೆ ಹೋಗಿ ಇಟ್ಟೆ. ಆಯಿತಾ? ಆಮೇಲೆ ಅವಳೆಲ್ಲ ಆಚೆ ಎಲ್ಲ ಆದಮೇಲೆ ರಾತ್ರಿ ಹೋದಾಗ ಎತ್ಕೊಂಡು ಅವಳದು ಹಾಸಿಗೆ ಕೆಳಗೆ ಡ್ರಾಯರ್ ಇರುತ್ತೆ, ಅಲ್ಲಿ ಫುಲ್ಲು ಟೈಟಾಗಿ ಬಟ್ಟೆ ಇದೆ. ಅಂದರೆ ಈ ಬಟ್ಟೆ ಇಡ್ಸೋಕ್ಕೂ ಜಾಗ ಇಲ್ಲ, ಅಷ್ಟು ಅವಳದು ಬಟ್ಟೆ ಇತ್ತು.
ಹ್ಮ್ ಹ್ಮ್
ಅದರಲ್ಲಿ ಏನು ಮಾಡಿದ್ದಾರೆ, ಇಟ್ಟಿದ್ದಾರೆ, ಇಟ್ಬಿಟ್ಟು ಮುಚ್ಚಿದ್ದಾರೆ. ಅದೇನಾಗಿದೆ, ಇಲ್ಲಿಂದ ಮೇಲಕ್ಕೆ ಸಿಗಾಕೊಂಬಿಟ್ಟಿದೆ. ಚೂಪ್ ಇರುತ್ತಲ್ಲ ಅದು, ಅದು ಬಟನ್ ಸಮೇತ ಹಿಂಗೆ ಕಿತ್ತಾಕ್ಬಿಟ್ಟಿದೆ, ಇದು ಕಿತ್ತು ಹೋಗ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇಲ್ಲೊಂಚೂರು ದಾರ, ಅದು ಪಿನ್ ಹೊಡೆದಿರ್ತಾರೆ, ಅಂದರೆ ಅದಕ್ಕೆ ಬಟ್ಟೆ ಕವರ್ ಕೊಟ್ಬಿಟ್ಟು ಸ್ಟ್ಯಾಪ್ಲರ್ ಬರುತ್ತಲ್ಲ, ಪಿನ್ ಹೊಡೆದಿರ್ತಾರಲ್ಲ, ಅದಕ್ಕೊಂದು ದಾರ ಇಲ್ಲಿ ಕಿತ್ಕೊ ಬಂದಿತ್ತು ಇಲ್ಲಿ.
ಹ್ಮ್ ಹ್ಮ್
ಇದು ಅದಕ್ಕೆ ವಿಷ್ಣು ಸರೇ ಸಾಕ್ಷಿ, ಬಿಗ್ ಬಾಸ್ ವಿಷ್ಣು ಸರೇ ಸಾಕ್ಷಿ. ಆಮೇಲೆ ಈ ಮಾಯೆ ಚಾನಲ್ಲು ಅವ್ರ ಹೆಸರೇನು ಹುಡುಗಿ, ಅವರೇ ಸಾಕ್ಷಿ, ಈ ಮಾಯೆ ಲೇಡಿನೇ ಸಾಕ್ಷಿ ಆಯಿತಾ.
ಹ್ಮ್ ಹ್ಮ್.
ಆ ಶರ್ಟ್ ಕಟ್ಟಾಗಿ ಅರ್ಧೋಗಿರೋದು ನಂಗೆ ಬರ್ಡೇ ದಿನನೇ ಗೊತ್ತಾಗಿದ್ದು. ಆ ಸಿಟ್ಟಿಗೆ ಬರ್ಡೇ ದಿನ ಅದನ್ನು ಯೂಸ್ ಮಾಡಿದೆ.